Hi friends, welcome back to my YouTube channel. ಇವತ್ತು ಮನೆಯಲ್ಲೇ ಹೋಮ್ ಮೇಡ್ ಸಿರ್ಲ್ಯಾಕ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮತ್ತು ನಾನು ನನ್ನ ಮಗಳಿಗೆ ಯಾವ ರೀತಿ ಮಾಡಿ ನಾನು ತಿನ್ನಿಸ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ನೋಡೋಣ. ಮೊದಲಿಗೆ ಒಂದು ದೊಡ್ಡ ಬೌಲ್ನಲ್ಲಿ ರೈಸ್ನ ತೊಗೊಂಡಿದ್ದೀನಿ, ಅಂದರೆ ಅಕ್ಕಿನ ತೊಗೊಂಡಿದ್ದೀನಿ. ದೊಡ್ಡ ಬೌಲ್ ಇದು. ಈ ದೊಡ್ಡ ಬೌಲಲ್ಲಿ ತೊಗೊಂಡಿರೋದ್ರಿಂದ ಇನ್ನು ಮಿ ಮಿಕ್ಕಿದಂಥ ಕಾಳುಗಳನ್ನ ನಾನು ಒಂದು ಕಾಲು ಭಾಗದಷ್ಟು, ಎಲ್ಲನೂ ಕಾಲು ಭಾಗದಷ್ಟು ಒಂದು ಕಪ್ಪಲ್ಲಿ ಮೆಜರ್ಮೆಂಟ್ ತೊಗೊಂಡು ನಾನು ಹಾಕ್ತಾಯಿದ್ದೀನಿ. ಒಂದು ಕಪ್ಪಷ್ಟು ರೈಸ್ ಇದ್ದರೆ ಒಂದು ಕಾಲು ಭಾಗದಷ್ಟು ಎಲ್ಲ ಇಂಗ್ರೀಡಿಯೆಂಟ್ಸ್ನ ನಾನು ಆ್ಯಡ್ ಮಾಡ್ಕೊತಾ ಇರ್ತೀನಿ. ನೋಡಿ, ಕಡಲೆಬೇಳೆ ಮತ್ತು ಎರಡು ರೀತಿಯ ಬೇಳೆ, ಇದು ತೊಗರಿ ಬೇಳೆನ ಎರಡು ರೀತಿಲಿ ಕೆಂಪುದು ಮತ್ತು ನಾರ್ಮಲ್ ತೊಗರಿ ಬೇಳೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಹೆಸರು ಬೇಳೆ, ಕಡಲೆ ಬೀಜನ ತೊಗೊತಾ ಇದ್ದೀನಿ. ಎಲ್ಲ ಕಾಲು ಕಾಲು ಭಾಗದಷ್ಟು ಅಷ್ಟೇ ನಾನು ತೊಗೊಂಡಿರೋದು. ನೆಕ್ಸ್ಟ್ ಒಂದು ಹತ್ತರಿಂದ ಹನ್ನೆರಡು ಬಾದಾಮಿನ ತೊಗೊಂಡಿದ್ದೀನಿ. ಇದನ್ನು ಸಿಪ್ಪೆ ಬಿಡಿಸಿ ಅದನ್ನು ಒಣಗಿಸಿ ಆಮೇಲೆ ಯೂಸ್ ಮಾಡ್ತೀನಿ. ಮತ್ತು ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ಗೋಡಂಬಿನೂ ತಗೊತಾ ಇದ್ದೀನಿ. ನೀವು ಬೇಕಿದ್ರೆ ಹೆಸರು ಬೇಳೆ ಮತ್ತು ಉದ್ದಿನಕಾಳು ಎಲ್ಲನೂ ಆ್ಯಡ್ ಮಾಡ್ಕೊಬೋದು. ನಾನು ಇಷ್ಟನ್ನು ಮಾತ್ರ ಆ್ಯಡ್ ಮಾಡ್ಕೊತಿದ್ದೀನಿ. ಇದನ್ನೆಲ್ಲನೂ ಚೆನ್ನಾಗಿ ವೈಟ್ಗೆ ನೀರು ಬರೋವರೆಗೂ ಇದರಲ್ಲಿರುವಂಥ ಕೆಮಿಕಲ್ ಪೌಡ್ರೆಲ್ಲ ಹಾಕಿರ್ತಾರೆ, ಮಕ್ಕಳಿಗೆ ಅದು ತೊಂದರೆ ಆಗುತ್ತೆ. ಅದಕ್ಕೆ ಎಲ್ಲ ಚೆನ್ನಾಗಿ ತೊಳಿಬೇಕು. ಒಂದು ಐದರಿಂದ ಆರು ಸಲ ಚೆನ್ನಾಗಿ ತೊಳೀರಿ. ನೀರು ಮೇಲ್ಗಡೆ ವೈಟ್ ತಿಳಿಯಾಗಿ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ತೊಳೆದು ಅದನ್ನು ಒಣಗಿಸ್ಬೇಕು ಬಿಸಿಲಲ್ಲಿ. ಈ ರೀತಿ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ನಾನು ಒಣಗಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ನಾಲ್ಕರಿಂದ ಐದು ಅವರ್ ಒಣಗಿಸಿದ್ರೆ ಸಾಕು. ಈ ಒಂದು ಬಿಸಿಲಿಗೆ, ಇವಾಗಿರುವಂಥ ಬಿಸಿಲಿಗೆ ಒಂದು ನಾಲ್ಕರಿಂದ ಐದು ಅವರ್ ಒಣಗಿಸಿದ್ರೆ ನೋಡಿ ಈ ರೀತಿ ಚೆನ್ನಾಗಿ ಒಣಗಿರುತ್ತೆ. ಇದನ್ನು ಲೋ ಫ್ಲೇಮಲ್ಲಿ ನಿಧಾನಕ್ಕೆ ಹುರ್ಕೊಬೇಕು. ಚೆನ್ನಾಗಿ ಒಂದು ಕೆಂಪಗಾಗೋ ಥರ ಒಂದು ಸ್ವಲ್ಪ ಸ್ಮೆಲ್ ಬರುತ್ತೆ, ಗಮ್ ಅನ್ನತ್ತೆ, ಅಲ್ಲಿವರೆಗೂ ನೀವು ಇದನ್ನು ಹುರ್ಕೊತಾ ಇರಿ. ಅತಿ ಜಾಸ್ತಿ ಕೆಂಪಗಾಗೋವರೆಗೂ ವೆಯ್ಟ್ ಮಾಡಬೇಡಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ನಿಧಾನಕ್ಕೆ ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ. ಎಲ್ಲ ಒಂದು ಇಂಗ್ರೀಡಿಯೆಂಟ್ಸ್ನು ಹುರ್ಕೊಳ್ಳಿ. ನೋಡಿ, ಇಷ್ಟು ರೋಸ್ಟ್ ಆಗೋವರೆಗೂ ಅದನ್ನು ಹುರ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇಷ್ಟು ಇರಬೇಕು, ಅದನ್ನು ನೋಡ್ಕೊಳ್ಳಿ. ನೋಡಿ, ಹಾಕ್ಕೊಂಡು ಒಂದು ನೆಕ್ಸ್ಟು ಬೇರೆ ಪಾತ್ರೆಗೆ ಅದನ್ನು ಶಿಫ್ಟ್ ಮಾಡಿಕೊಂಡು ಆರೋದಕ್ಕೆ ಬಿಡಿ. ಅದ್ರ ಜೊತೆಗೆ ನಾನು ಇಲ್ಲಿ ಬಾದಾಮಿನೂ ಹುರ್ಕೊತಾ ಇದ್ದೀನಿ. ಬಾದಾಮಿ ಮತ್ತು ಗೋಡಂಬಿ ಎರಡೂ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಂಡಿದ್ದೀನಿ. ಹುರ್ಕೊಂಡು ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನೀವು ಬೇಕು ಅಂದರೆ ಮಕ್ಕಳಿಗೆ ಸ್ವಲ್ಪ ಖಾರದ ಒಂದು ರುಚಿ ಇರಲಿ ಅಂತಂದರೆ ಒಂದು ಹತ್ತು ಇಲ್ಲಾಂದರೆ ಒಂದು ಐದು ಕಾಳು ಮೆಣಸನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನು ಹಾಕ್ತಾಯಿದ್ದೀನಿ, ಸ್ವಲ್ಪ ಟೇಸ್ಟಿಗೆ ಇರಲಿ ಅಂತ ಹಾಕ್ತಿದ್ದೀನಿ. ಮತ್ತು ಒಂದು ಎರಡು ಟೇಬಲ್ ಸ್ಪೂನಷ್ಟು ಜೀರಿಗೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜೀರಿಗೆ ಇದ್ದರೆ ಮಕ್ಕಳಿಗೆ ಜೀರ್ಣಶಕ್ತಿ ಚೆನ್ನಾಗಿರುತ್ತೆ, ಗ್ಯಾಸ್ಟ್ರಿಕ್ ಎಲ್ಲ ಏನೂ ಆಗಲ್ಲ ಅಂದ್ಬಿಟ್ಟು ಅದನ್ನು ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಗೋಡಂಬಿನೂ ಸಹ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಂಡು ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ನೀವು ಎಷ್ಟು ರೈಸ್ನ ತೊಗೊಂಡಿರ್ತೀರ, ಅಕ್ಕಿನ ತೊಗೊಂಡಿರ್ತೀರ, ಅದ್ರ ಕ್ವಾಂಟಿಟಿಲಿ ನೀವು ಇದನ್ನೆಲ್ಲ ಆ್ಯಡ್ ಮಾಡಿ ಮಾಡ್ಕೊಬೇಕಾಗುತ್ತೆ. ನೋಡಿ, ಇವಾಗ ಇದನ್ನೆಲ್ಲ ರೋಸ್ಟ್ ಮಾಡಿದ್ದಾಗಿದೆ. ಇದು ಸ್ವಲ್ಪ ತಣ್ಣಗಾಗಿ ಬಿಡಬೇಕು. ತಣ್ಣಗಾದಮೇಲೆ ಆದರೆ ನೀವು ಮನೆಯಲ್ಲೇ ಮಿಕ್ಸಿಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಕೊಬೋದು, ಇದನ್ನು ಪೌಡ್ರ್ ಮಾಡ್ಕೊಬೋದು. ಇಲ್ಲಾಂದರೆ ಮಿಷಿನಿಗೆ ಕೊಡ್ತೀನಿ ಅಂದರೆ ಮಿಷಿನಿಗೆ ಕೊಡ್ಬೋದು. ನಾನು ಮಿಷಿನಿಗೆ ಕಳಿಸ್ತಾ ಇದ್ದೀನಿ. ನಂದಿದು ಒಂದು ಸೇರಷ್ಟು ಇಟ್ಕೊಂಡಿದ್ದೀನಿ ನಾನು, ಒಂದು ಕೆ ಜಿ ಅಷ್ಟಿದೆ.
ನೋಡಿ, ಇವಾಗ ಮಿಷಿನ್ ಮಾಡಿಸ್ಕೊಂಡು ಬಂದಿದ್ದಾರೆ. ಈ ರೀತಿ ಪೌಡ್ರ್ ರೆಡಿ ಆಗುತ್ತೆ. ಸಿರ್ಲ್ಯಾಕು ಹೋಮ್ ಮೇಡ್ ಸಿರ್ಲ್ಯಾಕ್ ಈ ರೀತಿ ರೆಡಿ ಆಗುತ್ತೆ. ಒಂದು ಸಲ ಜರಡಿ ಹಿಡ್ಕೊಳ್ಳಿ ಇದನ್ನು, ಏನಾದರೂ ಬೇಡದೇ ಇರೋ ಅಂಥದ್ದಿದ್ದರೆ ತರಿ ತರಿ ಇದ್ದರೆ ಅದೆಲ್ಲ ಹೋಗುತ್ತೆ. ಜರಡಿ ಹಿಡ್ಕೊಂಡು ಯಾವುದಾದ್ರೂ ಒಂದು ಕಂಟೈನರ್ಗೆ ಸ್ಟೋರ್ ಮಾಡಿ ಇಟ್ಕೊಂಡು ಒಂದು ತಿಂಗಳ ತನಕ, ನಾನು ಒಂದು ತಿಂಗ್ಳಿಗಾಗಷ್ಟು ಬಿಡಿಸ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ದಿನಕ್ಕಾಗಷ್ಟು ಬೇಕೋ ಅಷ್ಟು ನೀವು ಬಿಡಿಸ್ಕೊಂಡು ಇಟ್ಕೊಳ್ಳಿ. ಆದಷ್ಟು ತಿಂಗ್ಳು ತಿಂಗಳು ಹೊಸ ಹೊಸದಾಗಿ ನೀವು ಬಿಡಿಸ್ಕೊಂಡ್ರೆ ಒಳ್ಳೆಯದು. ತುಂಬ ದಿನ ಜಾಸ್ತಿ ಇಟ್ಕೊಂಡು ಮಕ್ಳಿಗೆ ತಿನ್ನಿಸೋದು ಬೇಡ ಅನಿಸುತ್ತೆ. ಒಂದು ತಿಂಗ್ಳಿಗೆ ಆಗಷ್ಟು ನೀವು ಈ ಥರ ಒಂದು ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ಮಕ್ಕಳಿಗೆ ಮಾಡಿ ತಿನ್ನಿಸ್ಬೋದು. ತುಂಬಾ ಈಸಿ, ಕ್ವಿಕ್ಕಾಗೂ ಆಗುತ್ತೆ, ಹೆಲ್ದಿ ಫುಡ್ಡು ಮಾತ್ರ. ಹೊರಗಡೆ ಎಲ್ಲ ತಂದು ತಿನ್ನಿಸೋದಕ್ಕಿಂತ ಈಗ ಮನೆಯಲ್ಲೇ ಈ ರೀತಿ ಹೆಲ್ದಿಯಾಗಿ ಮಾಡಿಕೊಟ್ರೆ ಮಕ್ಳಿಗೂ ಆರೋಗ್ಯನೂ ಚೆನ್ನಾಗಿರುತ್ತೆ ಮತ್ತು ಬೇಗ ವೆಯ್ಟ್ ಗೇನು ಕೂಡ ಆಗ್ತಾರೆ, ಯಾವುದೇ ಕೆಮಿಕಲ್ ಇರೋಲ್ಲ. ಈ ರೀತಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಈ ಪೌಡರ್ನ ಹಾಕ್ಕೊಂಡು, ಸಿರ್ಲ್ಯಾಕ್ ಪೌಡ್ರನ್ನ ಹಾಕ್ಕೊಂಡು ಅದಕ್ಕೆ ಒಂದು ಗ್ಲಾಸಷ್ಟು ನೀವು ಎಷ್ಟು ಕ್ವಾಂಟಿಟಿಲಿ ತೊಗೊಂಡಿರ್ತೀರ ಅಷ್ಟು ಸ್ವಲ್ಪ ನೀರನ್ನ ಜಾಸ್ತಿನೇ ಹಾಕಿ ಅದು ಸ್ವಲ್ಪ ಬೇಯ್ತಾ ಬೇಯ್ತಾ ಅದು ಸ್ವಲ್ಪ ಗಟ್ಟಿಯಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನೀರನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಬೇಕು ಅಂದರೆ ನಿಮ್ಮ ಮಕ್ಕಳಿಗೆ ಟೇಸ್ಟ್ ಬೇಕು ಅಂದರೆ ಒಂದು ಚಿಟಿಕೆಯಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ನಾನು ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತೀನಿ. ಆ್ಯಡ್ ಮಾಡಿಕೊಂಡು ಸ್ಟವ್ ಮೇಲೆ ಇಟ್ಟು ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಇಟ್ಟು ನಿಧಾನಕ್ಕೆ ಅದನ್ನು ಕೈ ಆಡಿಸ್ತಾಯಿರಿ, ಗಂಟಾಗಬಾರ್ದು. ಅದು ಫುಲ್ ನೀಟಾಗಿ ಬೇಯೋವರೆಗೂ ನೀವು ಕೈ ಆಡಿಸ್ತಾನೆ ಇರಬೇಕು. ಅಲ್ಲಿವರೆಗೂ ಮಾಡಿದ್ರೆ ಮಾತ್ರ ನೀಟಾಗಿ ಅದು ಸಿರ್ಲಾಕ್ ರೆಡಿ ಆಗುತ್ತೆ, ಇಲ್ಲಾಂದರೆ ಗಂಟಾಗುತ್ತೆ. ನಿಧಾನಕ್ಕೆ ಒಂದು ಎರಡು ನಿಮಿಷನಾದರೂ ಚೆನ್ನಾಗಿ ಬೇಯಿಸಿ, ನೀರನ್ನು ಜಾಸ್ತಿ ಹಾಕಿ ಬೇಯಿಸಿ, ಅದು ನಿಧಾನಕ್ಕೆ ಗಟ್ಟಿ ಆಗ್ತಾ ಹೋಗುತ್ತೆ. ಅದಕ್ಕೆ ಆವಾಗ ಚೆನ್ನಾಗಿ ಬೇಯುತ್ತೆ. ಗಟ್ಟಿಯಾಗೋವರೆಗೂ ಚೆನ್ನಾಗಿ ಸಿರ್ಲಾಕ್ ಬೆಂದಾಗ ಮಕ್ಕಳಿಗೆ ಹೊಟ್ಟೆ ನೋವಾಗಲಿ ಮತ್ತು ಅದು ಅಜೀರ್ಣ ಆಗೋದು ಆ ರೀತಿ ಏನೂ ಆಗಲ್ಲ. ಚೆನ್ನಾಗಿ ಬೆಂದಷ್ಟು ಮಕ್ಕಳಿಗೆ ಬೇಗ ಜೀರ್ಣ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಇಷ್ಟು ತಿಕ್ಕಾಗಿ ನೀವು ಅದನ್ನು ಮಾಡ್ಕೊಳ್ಳಿ. ಇಷ್ಟು ಒಂದು ಕನ್ಸಿಸ್ಟೆನ್ಸಿಲಿ ನೀವು ಮಾಡಿಕೊಂಡು ತಿನ್ನಿಸಿ. ಸ್ವಲ್ಪ ತೆಳ್ಳಗೇ ಇರಲಿ, ಅತಿ ಗಟ್ಟಿಯಾಗಿ ತಿರ್ಸ್ಬೇಡಿ. ಒಂದು ಆರು ತಿಂಗಳು ತುಂಬಿರುವಂಥ ಮಕ್ಕಳಿಗೆ ಇದು ಒಳ್ಳೆ ಫುಡ್ಡು ಸಿರ್ಲ್ಯಾಕು. ಪ್ಯಾಕೆಟಲ್ಲಿ ಎಲ್ಲ ತಂದು ತಿನ್ನಿಸೋದಕ್ಕಿಂತ ಈ ರೀತಿ ಮನೇಲಿ ಮಾಡಿ. ಅದ್ರ ಜೊತೆಗೇ ಸ್ವಲ್ಪ ಬಿಸಿಲಿದ್ದಾಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ಚಿಕ್ಕ ಟೀ ಸ್ಪೂನ್ ಇದು, ಇದರಲ್ಲಿ ಒಂದು ಸ್ಪೂನ್ ದೊಡ್ಡದಾದರೆ ಒಂದು ಸ್ಪೂನು, ಇಲ್ಲಾಂದರೆ ಚಿಕ್ಕದಾದರೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನೀವು ಚಿಕ್ಕ ಸ್ಪೂನಲ್ಲಿ ತುಪ್ಪನ ಆ್ಯಡ್ ಮಾಡಿಕೊಂಡ್ರೆ ಮಕ್ಕಳಿಗೆ ಬೇಗ ಜೀರ್ಣ ಆಗುತ್ತೆ. ಅದು ಒಳ್ಳೆಯದು ಹೆಲ್ತ್ಗೆ. ಅದಕ್ಕೆ ಹಾಕ್ಕೊಂಡು ತಿನ್ನಿಸಿ ನೋಡಿ, ಎಷ್ಟು ಚೆನ್ನಾಗಿ ತಿಂತಾರೆ ಅಂದರೆ ಹೊಟ್ಟೆ ತುಂಬ ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ. ಒಂದು ಸಲ ಮನೇಲಿ ನೀವು ಟ್ರೈ ಮಾಡಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.